ಸರ್ಕಾರಕ್ಕೆ ಒಂದು ದೊಡ್ಡ ಸೂಚನೆ, ಇದನ್ನ ಅರ್ಥ ಮಾಡಿಕೊಂಡು ನ್ಯಾಯ ಕೊಡ್ಸಿದ್ರೆ ಓಕೆ, ಇಲ್ಲ ಅಂದ್ರೆ ಇದೊಂದು ನಾಳೆ ದಿವಸ ನೇಪಾಳ ಆದ್ರೆ ನಾವ್ ಯಾರು ಆಶ್ಚರ್ಯ ಪಡ್ಬೇಕಾಗಿಲ್ಲ. ಸರ್ಕಾರ ಮಲ್ಕೊಂಡ್ಬಿಟ್ಟಿದೆ, ನಮ್ಗೆ ಯಾವ ನ್ಯಾಯ ಕೊಡ್ಬೇಕಾದ್ರೆ ಸರ್ಕಾರ ಮಲ್ಕೊಂಡಿದೆ. ಸರ್ಕಾರನ ಬಡದೆ ಬಿಡ್ಸಕ್ಕೆ ಕಳೆದ ಹದಿನಾಲ್ಕು ವರ್ಷದಿಂದ ನಡೀತಾ ಇರುವಂತ ಸೌಜನ್ಯ ಹೋರಾಟ ಆಗಿರ್ಬೋದು, ಇವತ್ತಿನ ಹತ್ಯಾಕಾಂಡ, ಇದಕ್ಕೆ ನ್ಯಾಯ ಬೇಕಾಗಿದೆ. ಜನರು ಬೀದಿಗೆ ಬಂದಿದ್ದಾರೆ. ಇದು ಸರ್ಕಾರಕ್ಕೆ ಒಂದು ದೊಡ್ಡ ಸೂಚನೆ, ಇದನ್ನ ಅರ್ಥ ಮಾಡಿಕೊಂಡು ನ್ಯಾಯ ಕೊಡ್ಸಿದ್ರೆ ಓಕೆ, ಇಲ್ಲ ಅಂದ್ರೆ ಇದೊಂದು ನಾಳೆ ದಿವಸ ನೇಪಾಳ ಆದ್ರೆ ನಾವ್ ಯಾರು ಆಶ್ಚರ್ಯ ಪಡ್ಬೇಕಾಗಿಲ್ಲ. ಸರ್ಕಾರ ಸರ್ಕಾರ ಎಲ್ಲ ವಿರೋಧ ಪಕ್ಷ, ಮೂರು ಪಕ್ಷಗಳು ಕೊಲೆಗಾರರ ಪರವಾಗಿದ್ದಾರೆ, ಜನರು ನ್ಯಾಯದ ಪರವಾಗಿದ್ದಾರೆ. ಸೊ ಜನರೇ ಗೆಲ್ತಾರೆ, ಸರ್ಕಾರ ಏನೇ ಇರಲಿ ಜನ ಜನರೇ ಗೆಲ್ತಾರೆ ಅಂತ. ಸ್ವಲ್ಪ ಅಷ್ಟು ಈಸಿ ಏನಲ್ಲ ಈ ಈ ಸಿಂಡಿಕೇಟ್ನ ಹೊಡೆದಾಕೋದು. ಬಟ್ ಖಂಡಿತವಾಗಿ ಇದು ಕ್ರ್ಯಾಕ್ ಆಗುತ್ತೆ, ಹೊಡೆದೇ ಹೊಡೆದೋಗುತ್ತೆ, ಅರೆಸ್ಟ್ ಆಗ್ತಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.